ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸುತ್ತಾ ಬ್ಲಾಕ್ ಒಂದು, ಬ್ಲಾಕ್ ಎರಡು, ಬ್ಲಾಕ್ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಬ್ಲಾಕ್ ನಾಲ್ಕರಲ್ಲಿರುವಂತಹ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಘಟಕ ಇಪ್ಪತ್ತ ಒಂದರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ಸಮಾಜವಾದದ ಅರ್ಥ, ಸಮಾಜವಾದದ ವಿಧಗಳು. ಸಮಾಜವಾದದ ವಿಧಗಳಲ್ಲಿ ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ ಮತ್ತು ಪ್ರಜಾಸತ್ತಾತ್ಮಕ ಸಮಾಜವಾದ ಎನ್ನುವಂತಹ ವಿಧಗಳಿದೆ. ಇದರಲ್ಲಿ ಮೊದಲಿಗೆ ನಾವು ಸಮಾಜವಾದ ಅಂದರೆ ಏನು ಎನ್ನುವ ಅರ್ಥವನ್ನು ಮೊದಲಿಗೆ ತಿಳ್ಕೊಳ್ಬೇಕು. ಸಮಾಜವಾದವೆಂದರೆ ಖಾಸಗಿ ಉದ್ದಿಮೆಗಳನ್ನು ನಿರ್ಮೂಲನೆ ಮಾಡಿ ಬದಲಾಗಿ ಉತ್ಪಾದನೆ, ವಿತರಣೆ ಮತ್ತು ವಿನಿಮಯ ಕ್ಷೇತ್ರಗಳಲ್ಲಿ ಸಾಮಾಜಿಕ ಒಡ ಒಡೆತನ ತರುವಂಥದ್ದು. ಸಮಾಜವಾದ ಅಂದ್ರೇನು? ಖಾಸಗಿ ಉದ್ಯಮಿಗಳನ್ನು ನಿರ್ಮ್ ಖಾಸಗಿ ಉದ್ದಿಮೆಗಳನ್ನು ನಿರ್ಮೂಲನೆ ಮಾಡುವಂಥದ್ದು. ಅದರ ಬದಲಾಗಿ ಏನು ಮಾಡ್ತಾರೆ? ಉತ್ಪಾದನೆ, ವಿತರಣೆ, ವಿನಿಮಯ ಕ್ಷೇತ್ರಗಳಲ್ಲಿ ಸಾಮಾಜಿಕ ಒಡೆತನ ತರುವುದು. ಜಾರ್ಜ್ ಬರ್ನಾರ್ಡ್ ಶಾರವರ ಅಭಿಪ್ರಾಯದಲ್ಲಿ ಸಮಾಜವಾದವೆಂದರೆ ಸಂಪತ್ತಿನ ಸಮಾನತೆ ವಿನಃ ಬೇರಾವುದು ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಜಾರ್ಜ್ ಬರ್ನಾರ್ಡ್ ಅವರ ಪ್ರಕಾರ ಸಮಾಜವಾದ ಅಂದರೆ ಸಂಪತ್ತಿನ ಸಮಾನತೆ ವಿನಃ ಬೇರಾವುದು ಅಲ್ಲ. ಇಲ್ಲಿ ಸಮಾಜವಾದದ ವಿಧಗಳನ್ನು ನೋಡುವ. ಅದರಲ್ಲಿ ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ, ಪ್ರಜಾಸತ್ತಾತ್ಮಕ ಸಮಾಜವಾದ ಎನ್ನುವ ಮೂರು ಪಾಯಿಂಟ್ಸ್ಗಳಿದೆ. ವೃತ್ತಿ ಸಂಘ ಸಮಾಜವಾದ ಅಂದರೆ ಏನು? ವೃತ್ತಿ ಸಂಘ ಸಮಾಜವಾದದ ಸಾರಾಂಶ: ಉತ್ಪಾದನಾಂಗಗಳ ಒಡೆತನವನ್ನು ರಾಜ್ಯಕ್ಕೆ ವರ್ಗಾಯಿಸುವುದು. ಉತ್ಪಾದನಾಂಗಗಳ ಒಡೆತನವನ್ನು ರಾಜ್ಯಕ್ಕೆ ವರ್ಗಾಯಿಸುವುದು ಮತ್ತು ಕಾರ್ಖಾನೆಗಳ ಆಡಳಿತ ಜವಾಬ್ದಾರಿಯನ್ನು ಕಾರ್ಮಿಕ ವೃತ್ತಿ ಸಂಘಗಳಿಗೆ ವಹಿಸುವಂಥದ್ದು. ವೃತ್ತಿ ಸಂಘ ಸಮಾಜವಾದವು ಸಹ ಸಮಾಜವಾದದ ಒಂದು ಪಂಥ. ಫೆಬಿಯನ್ ಸಮಾಜವಾದದಿಂದ ಅತೃಪ್ತನಾದಂತಹ ಹಾಗೂ ಫ್ರಾನ್ಸಿನ ಕಾರ್ಮಿಕ ಸಂಘ ಯಜಮಾನ್ಯವಾದದಿಂದ ಪ್ರಭಾವಿತನಾದಂತಹ ಕೋಲ್ ಇದರ ಪ್ರಮುಖ ಪ್ರತಿಪಾದಕರಾಗಿರುತ್ತಾರೆ. ವೃತ್ತಿ ಸಂಘ ಸಮಾಜವಾದವು ಬಂಡವಾಳಶಾ ಬಂಡವಾಳಶಾಹಿಗೆ ಪ್ರತಿಕ್ರಿಯೆಯಾಗಿ ಬೆಳೆದು ಬಂದಂತಹ ಒಂದು ಸಮಾಜವಾದ. ವೃತ್ತಿ ಸಂಘ ಸಮಾಜವಾದದ ಲಕ್ಷಣಗಳಲ್ಲಿ ನಾವು ನೋಡಿದರೆ ಇದು ಭೌಗೋಳಿಕ ಪ್ರಾತಿನಿಧ್ಯವು ಇದರ ಒಂದು ಭೌಗೋಳಿಕ ಪ್ರಾತಿನಿಧ್ಯವು ದೋಷಮಯ ಆಗಿದೆ. ಒಂದು ಪ್ರದೇಶದಲ್ಲಿ ವಾಸಿಸುವ ವಿವಿಧ ವೃತ್ತಿ ನಿರಂತರ ಹಿತಾಸಕ್ತಿಗಳನ್ನು ಭೌಗೋಳಿಕ ಪ್ರಾತಿನಿಧ್ಯವು ಕಾಪಾಡಲಾರದು. ಆದ್ದರಿಂದ ಔದ್ಯೋಗಿಕ ಪ್ರಾತಿನಿಧ್ಯವು ಭೌಗೋಳಿಕ ಪ್ರಾತಿನಿಧ್ಯಕ್ಕೆ ಬದಲಾಗಿ ಜಾರಿಗೆ ಬರಬೇಕು. ಎರಡನೇದು ನೋಡಿದರೆ ಈ ವೃತ್ತಿ ಸಂಘಗಳ ಉದ್ದೇಶವು ಕಾರ್ಮಿಕರ ಸ್ಥಿತಿಗತಿಯ ಸುಧಾರಣೆ ಮಾತ್ರವಲ್ಲದೆ ಕೈಗಾರಿಕೆಯ ನಿಯಂತ್ರಣ, ಆಡಳಿತ ನಿರ್ವಹಣೆ ಕೂಡ ಆಗಿರುತ್ತದೆ ಇದರದ್ದು.
ಮುಖ್ಯವಾದ ವಿಚಾರಣೆ. ವೃತ್ತಿ ಸಂಘ ಸಮಾಜವಾದಗಳು ಕ್ರಮ ವಿಕಾಸ, ಶಾಂತಿಯುತ ಮತ್ತು ಸಂವಿಧಾನಾತ್ಮಕ ವಿಧಾನಗಳ ಪರವಾಗಿದ್ದರೆ ಕಾರ್ಮಿಕ ಸಂಘ ವೃತ್ತಿ ಸಂಘ ಸಮಾಜವಾದದ ಮುಖ್ಯ ಸಾಧನ ಕೂಡ ಆಗಿದೆ. ಇನ್ನು ವೃತ್ತಿ ಸಂಘ ಸಮಾಜವಾದಿಗಳು ರಾಜ್ಯದ ವಿಸರ್ಜನೆಯು ಪರವಾಗಿಲ್ಲ, ಅದರ ಪರವಾಗಿಲ್ಲ, ಅದು ಕಾರ್ಮಿಕರ ಸ್ಥಿತಿಗತಿಗಳ ಸುಧಾರಣೆಗೆ ರಾಜ್ಯವನ್ನು ಬಳಸಿಕೊಳ್ಳಲು ಇಚ್ಛಿಸ್ತಾರೆ. ಇನ್ನು ಐದನೇದು ಬಂಡವಾಳಶಾಹಿಯು ನಿರ್ಮೂಲನದೊಡನೆ ಒಂದು ಗಿಲ್ಟಾ ಸಮಾಜ ಸ್ಥಾಪಿತವಾಗ್ತದೆ. ಪ್ರತಿಯೊಂದು ಕೈಗಾರಿಕೆಯು ಒಂದು ವೃತ್ತಿ ಸಂಘದ ಆಡಳಿತಕ್ಕೆ ಒಳಪಟ್ಟಿರ್ತದೆ. ವೃತ್ತಿ ಸಂಘ ಸಮಾಜವಾದಿಗಳು ವೃತ್ತಿ ಸಂಘಕ್ಕೆ ಅತೀ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ರಾಜ್ಯದ ಸ್ಥಾಪನಾ ಸ್ಥಾನಮಾನದ ಬಗ್ಗೆ ವೃತ್ತಿ ಸಂಘ ಸಮಾಜವಾದಿಗಳಲ್ಲಿ ಒಮ್ಮತವಿಲ್ಲ. ಇನ್ನು ಬೇರೆ ಬೇರೆ ವೃತ್ತಿ ಸಂಘದ ಸಮಾಜವಾದ ವಿಮರ್ಶೆಗಳು ಕೂಡ ಬರ್ತದೆ. ವೃತ್ತಿ ಸಂಘ ಸಮಾಜವಾದಿಗಳ ಅಭಿಪ್ರಾಯಗಳು ಕೇವಲ ಸೈದ್ಧಾಂತಿಕ. ಆಧುನಿಕ ಯುಗದಲ್ಲಿ ಈ ಸಿದ್ಧಾಂತ ಕಾರ್ಯಯೋಗ್ಯವಾಗಿಲ್ಲ. ರಾಜ್ಯದ ಕಾರ್ಯಭಾರಗಳನ್ನು ಸಮಾನತೆ ತತ್ವದ ಮೇಲೆ ವೃತ್ತಿ ಸಂಘಗಳನ್ನು ವಿಭಜಿಸಿ ಹಂಚಿಕೊಳ್ಳುವುದು ಹಾಸ್ಯಾಸ್ಪದ. ಔದ್ಯೋಗಿಕ ಪ್ರಾತಿನಿಧ್ಯವು ರಾಷ್ಟ್ರೀಯ ಐಕ್ಯತೆಗೆ ಮಾರಕವಾಗಿ ಹೊಸ ಸಮಸ್ಯೆ ಬರ್ತದೆ. ಇದೆಲ್ಲ ಒಂದು ವಿಮರ್ಶೆ, ಅದರಲ್ಲಿ ಟೀಕೆಗಳನ್ನು ಹೇಳುವಂಥದ್ದು ಅಂತ ನೋಡ್ಬೋದು. ಇನ್ನು ಕಾರ್ಮಿಕ ಸಂಘ ಯಜಮಾನವಾದ್ಯ ಅಂದರೆ ಏನು? ಕಾರ್ಮಿಕರ ಸಂಘದ ಯಜಮಾನ್ಯವಾದವು ಹತ್ತೊಂಬತ್ತನೇ ಶತಮಾನದ ಅಂತ್ಯದಲ್ಲಿ ಫ್ರಾನ್ಸಿನಲ್ಲಿ ರೂಪುಗೊಂಡಂಥ ಒಂದು ರೀತಿಯ ಸಮಾಜವಾದ. ಕಾರ್ಮಿಕ ಸಂಘ ಯಜಮಾನ್ಯವಾದದ ಆಂಗ್ಲ ಪದವಾದಂತಹ ಇಲ್ಲಿ ಸಿಂಡಿಕಲಿಸಮ್ ಎಂಬುದು ಕಾರ್ಮಿಕ ಸಂಘ ಎಂಬ ಪದಕ್ಕೆ ಸಮಾನಾರ್ಥಕ ಫ್ರೆಂಚರ ಸಿಂಡಿಕೇಟ್ ಎಂಬುದರಿಂದ ನಿಷ್ಪಶ್ ಒಂದು ನಿಷ್ಪನ್ನವಾಗಿದೆ. ಆದ್ದರಿಂದ ಈ ಸಿದ್ಧಾಂತವು ಕಾರ್ಮಿಕ ಸಂಘಗಳ ಯಜಮಾನತೆಯನ್ನು, ಆದ್ಯತೆಯನ್ನು ಸೂಚಿಸುವಂಥದ್ದು. ಇದು ಖಾಸಗಿ ಆಸ್ತಿಯು ಎಲ್ಲ ರೀತಿಯ ಸಾಮಾಜಿಕ ರೋಗ ರುಜಿನಗಳಿಗೆ ಮೂಲ ಕಾರಣ ಅಂತ ಇಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಕಾರ್ಮಿಕ ಸಂಘ ಯಜಮಾನವಾದ ಸಿದ್ಧಾಂತದಲ್ಲಿ ಕಾರ್ಮಿಕ ಸಂಘವು ಯಜಮಾನವಾದವು ಕಾರ್ಮಿಕರ ಸಂಘಗಳ ಮೂಲಕ ಕಾರ್ಮಿಕರಿಂದಲೇ ನಿಯಂತ್ರಿಸಲ್ಪಟ್ಟಂತಹ ಮಾರ್ಗದರ್ಶನ ನೀಡಲ್ಪಡುವ ಕಾರ್ಮಿಕ ವರ್ಗದ ಒಂದು ಚಳವಳಿ. ಇವರಿಗೆ ಮಾಧ್ಯಮ ವರ್ಗದ ಸಮಾಜವಾದದಲ್ಲಿ ನಂಬಿಕೆ ಇಲ್ಲ. ಇನ್ನು ಎರಡು, ಸ ರಾಜ್ಯದ ಸ್ಥಾನದಲ್ಲಿ ಕಾರ್ಮಿಕ ಸಂಘವು ಸಮಾಜವು ಸ್ಥಾಪಿಸಲ್ಪಡಬೇಕು. ಮೂರು, ಮ ಮಧ್ಯಮ ವರ್ಗದ ಸಮಾಜವಾದವನ್ನು ತೀವ್ರವಾಗಿ ಟೀಕಿಸುತ್ತದೆ. ನಾಲ್ಕು, ಜೊತೆಗೆ ಅವರು ರಾಜಕೀಯ ಪಕ್ಷದ ಅಸ್ತಿತ್ವಕ್ಕೆ ವಿರುದ್ಧವಾಗಿದ್ದರೆ ಮೇಲಿನ ಸಮಾಜವಾದದಲ್ಲಿ ಸಮಾಜವಾದಿ ಶಕ್ತಿಗಳು ರಾಜಕೀಯ ಪಕ್ಷವೊಂದನ್ನು ರಚಿಸಿಕೊಳ್ಳಬೇಕು. ಐದು, ರಾಜ್ಯವು ಶ್ರಮದ ಉತ್ಪನ್ನಗಳನ್ನು ಬಳಸುವ ಗ್ರಾಹಕರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುತ್ತದೆಯೇ ಹೊರತು ಮೌಲ್ಯದ ಉತ್ಪಾದಕರಾದಂತಹ ಕಾರ್ಮಿಕರ ಹಿತಾಸಕ್ತಿಗಳನ್ನಲ್ಲ. ಆದ್ದರಿಂದ ಕಾರ್ಮಿಕರೆಲ್ಲರೂ ಕಾರ್ಮಿಕ ಸಂಘದ ಮೂಲಕ ಒಗ್ಗಟ್ಟಾದಾಗ ಅವರ ಹಿತಾಸಕ್ತಿಗಳ ರಕ್ಷಣೆಯಾಗ್ತದೆ.
ಈ ರೀತಿಯಾಗಿ ಕಾರ್ಮಿಕ ಸಂಘದ ಯಜಮಾನವಾದದ ಬಗ್ಗೆ. ಇನ್ನು ಪ್ರಜಾಸತ್ತಾತ್ಮಕ ಸಮಾಜವಾದ. ಸಮಾಜವಾದದ ಕುರಿತಾದ ನಮ್ಮ ಚರ್ಚೆಯನ್ನು ಅಂತ್ಯಗೊಳಿಸುವ ಮೊದಲು ಪ್ರಜಾಸತ್ತಾತ್ಮಕ ಸಮಾಜವಾದದ ಬಗ್ಗೆ ತಿಳಿಸಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಸಮಾಜವಾದವನ್ನು ಹೊರಿಸುವುದಕ್ಕೆ ಪ್ರಜಾಸತ್ತಾತ್ಮಕ ಸಮಾಜವಾದ ಪದ್ಧತಿ ಎಂದು ಹೇಳುತ್ತದೆ. ಪ್ರಜಾಸತ್ತಾತ್ಮಕ ಸಮಾಜವಾದವು ಪೌರರಿಗೆ ನಾಗರಿಕ, ರಾಜಕೀಯ, ಆರ್ಥಿಕ ಹಕ್ಕುಗಳನ್ನು ನೀಡಬೇಕೆಂದು ಹೇಳ್ತದೆ. ಅದರ ಉದ್ದೇಶ ಪ್ರಜಾಪ್ರಭುತ್ವವನ್ನು ರಾಜಕೀಯ ಕ್ಷೇತ್ರದಿಂದ ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳಿಗೆ ವಿಸ್ತರಿಸುವಂಥದ್ದಾಗಿದೆ. ಆಗ ಮಾತ್ರ ಪ್ರಜಾಪ್ರಭುತ್ವವು ಯಥಾರ್ಥವಾಗಿ ಅಸ್ತಿತ್ವದಲ್ಲಿದೆ ಎಂಬುದು ಅದರ ತಿಳುವಳಿಕೆಯಾಗಿರುವಂಥದ್ದು. ಇನ್ನು ಇವಿಷ್ಟು ಆದ ನಂತರ ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳು ಯಾವುದು ಅಂತ ನೋಡುವ. ಇದರಲ್ಲಿ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಗುರುತು ಹಾಕ್ಕೊಂಡು ತಿಳಿಸ್ತಾ ಇರುವಂಥದ್ದು. ಇನ್ನೊಂದು ಮುಖ್ಯವಾದ ಘಟಕ ಕಲ್ಯಾಣ ರಾಜ್ಯ. ಕಲ್ಯಾಣದ ರಾಜ್ಯದ ಬಗ್ಗೆ ಪ್ರಶ್ನೆಗಳು ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಕಲ್ಯಾಣ ರಾಜ್ಯ ಅಂದರೆ ಸುಖಿ ರಾಜ್ಯ ಎಂದು ಕರೆಯಲ್ಪಡಬಹುದು, ಕರೆಯಬಹುದು. ಸುಖಿ ರಾಜ್ಯವೇ ಕಲ್ಯಾಣ ರಾಜ್ಯ. ಜಿ ಡಿ ಎಚ್ ಕೋಲ್ ಅವರ ಪ್ರಕಾರ ಯಾವ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕನಿಷ್ಠ ಜೀವನ ಮಟ್ಟ ಮತ್ತು ಸೌಲಭ್ಯ ಭರವಸೆ ಇದೆಯೋ ಅದೇ ಕಲ್ಯಾಣ ರಾಜ್ಯ. ಕೆಂಟ್ ಅವರ ಪ್ರಕಾರ ತನ್ನ ಪ್ರಜೆಗಳಿಗೆ ವಿಪುಲವಾದ ಸಾಮಾಜಿಕ ಸೇವೆಗಳನ್ನು ಒದಗಿಸಬಲ್ಲಂತಹ ರಾಜ್ಯ ಇದೆಯಲ್ಲ, ಅದನ್ನು ಕಲ್ಯಾಣ ರಾಜ್ಯ ಅಂತ ನಾವು ಹೇಳ್ತೇವೆ. ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆ ಒಂದಿದೆ. ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಥಮ ಬಿ ಎ ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆಯನ್ನು ಹೇಳ್ತಾ ಹೋಗ್ತಾನೆ. ಪರಮಾಧಿಕಾರದ ಗುಣಲಕ್ಷಣಗಳನ್ನು ತಿಳಿಸಿ, ಕಾನೂನಿನ ಮಹತ್ವವನ್ನು ತಿಳಿಸಿ, ಪ್ರಜಾಪ್ರಭುತ್ವದ ಸ್ವರೂಪವನ್ನು ತಿಳಿಸಿ, ಜೈವಿಕ ಸಿದ್ಧಾಂತದ ಬಗ್ಗೆ ಟಿಪ್ಪಣಿ ಬರೆಯಿರಿ, ಕಲ್ಯಾಣ ರಾಜ್ಯವನ್ನು ವ್ಯಾಖ್ಯಾನಿಸಿ. ಈಗ ನಾವು ಓದಿ ಓದ್ತಾ ಇರುವಂಥದ್ದು ಕಲ್ಯಾಣ ರಾಜ್ಯ. ಕಲ್ಯಾಣ ರಾಜ್ಯದಿಂದ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಸ್ವಾತಂತ್ರ್ಯದ ವಿಧಗಳನ್ನು ತಿಳಿಸಿ. ಇನ್ನು ಹತ್ತು ಅಂಕದ ಪ್ರಶ್ನೆಗಳು. ರಾಜ್ಯಶಾಸ್ತ್ರದ ಅಧ್ಯಯನದ ತೌಲನಿಕ ವಿಧಾನ ತಿಳಿಸಿ, ಆಸ್ಟಿನ್ ಅವರ ಪರಮಾಧಿಕಾರದ ಸಿದ್ಧಾಂತವನ್ನು ತಿಳಿಸಿ. ಇಲ್ಲಿ ತೌಲನಿಕ ವಿಧಾನ ಅಂದರೆ ಕಾಂಪರೇಟಿವ್ ಮೆಥಡ್, ಹೋಲಿಕಾ ವಿಧಾನ ಇದೆಯಲ್ಲ, ಅದನ್ನೇ ಅವರು ಸ್ವಲ್ಪ ಬೇರೆ ವರ್ಡಲ್ಲಿ ಕೊಟ್ಟಿದ್ದಾರೆ. ತೌಲನಿಕ ವಿಧಾನ ಅಂದರೆ ಹೋಲಿಕಾ ವಿಧಾನವನ್ನೇ ತೌಲನಿಕ ವಿಧಾನ ಎನ್ನುವಂಥದ್ದು. ಈ ರೀತಿಯ ಕೆಲವೊಂದು ಪ್ರಶ್ನೆಗಳು ನಮಗೆ ಒಂದು ರೀತಿಯ ಕನ್ಫ್ಯೂಸ್ ಆಗ್ತದೆ, ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಇವರು ಎನ್ನುವಂತಹ ಒಂದು ಆತಂಕ ಕೂಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಆಗ್ತದೆ. ಆವಾಗ ನಾವೇನು ಮಾಡಬೇಕು, ಇಂಗ್ಲೀಷ್ನಲ್ಲಿ ಕೊಟ್ಟಿರುವಂತಹ ಒಂದು ಪ್ರಶ್ನೆಯನ್ನು ಕೂಡ ಒಮ್ಮೆ ನೋಡಿಕೊಳ್ಳಿ, ಅವರು ಯಾವುದು ಕೊಟ್ಟಿದ್ದಾರೆ ಅಂತ. ಆವಾಗ ನಮಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಬೇಗ ಗೊತ್ತಾಗ್ತದೆ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ, ಕರ್ತವ್ಯದ ಅರ್ಥ ಮಹತ್ವವನ್ನು ತಿಳಿಸಿ. ಇನ್ನು ಪ್ರಜಾಸತ್ತಾತ್ಮಕ ಸಮಾಜವಾದದ ತತ್ವಗಳು, ಉಪಯುಕ್ತವಾ ಉಪಯುಕ್ತತಾವಾದದ ಬಗ್ಗೆ ಪ್ರಬಂಧ ಬರೆಯಿರಿ. ಸಿಯಲ್ಲಿ ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು ರಾಜ್ಯಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು ವಿವರಿಸಿ, ಹಕ್ಕುಗಳ ವರ್ಗೀಕರಣವನ್ನು ವಿಶ್ಲೇಷಿಸಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ತಿಳಿಸಿ, ಜಾನ್ ಲಾಕರ್ ಅವರ ಸಾಮಾಜಿಕ ಒಪ್ಪಂದದ ಸಿದ್ಧಾಂತವನ್ನು ತಿಳಿಸಿ. ಇವಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ನಾವು ಈಗ ಕಲ್ಯಾಣ ರಾಜ್ಯದ ಅರ್ಥವನ್ನು ತಿಳ್ಕೊಳ್ಳುವ, ಹಾಗೆ ವ್ಯಾಖ್ಯೆಯನ್ನು ಕೂಡ ತಿಳ್ಕೊಳ್ಳುವ. ಕಲ್ಯಾಣ ರಾಜ್ಯ ಅಂದರೆ ಸುಖಿ ರಾಜ್ಯ. ವ್ಯಾಖ್ಯೆಗಳ ಪ್ರಕಾರ ತನ್ನ ಎಲ್ಲ ಪ್ರಜೆಗಳಿಗೆ ವೃತ್ತಿ, ಆದಾಯ, ಶಿಕ್ಷಣ, ವೈದ್ಯಕೀಯ ಸಹಾಯ, ಸಾಮಾಜಿಕ ಭದ್ರತೆ, ವಸತಿ ಒಂದು ನಿರ್ದಿಷ್ಟ ಹಂತದವರೆಗೆ ಒದಗಿಸಲು ಸರಕಾರವು ಸಮ್ಮತಿಸಿರುವಂತಹ ವ್ಯವಸ್ಥೆಯು ಸುಖೀ ರಾಜ್ಯ ಎಂದು ಅರ್ಥರ್ ಸ್ಲೇಶಿಂಗರ್ ವ್ಯಾಖ್ಯಾನ ಮಾಡಿದ್ದಾರೆ. ಇನ್ನು ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ನೋಡುವ. ಕಲ್ಯಾಣ ರಾಜ್ಯದ ಲಕ್ಷಣಗಳು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಾಗೆ ಕಲ್ಯಾಣ ರಾಜ್ಯದ ಕಾರ್ಯಗಳನ್ನು ಕೂಡ ನಾವು ಅವರು ಕೇಳ್ತಾರೆ. ಕೆಲವೊಮ್ಮೆ ಹತ್ತು ಅಂಕದ ಪ್ರಶ್ನೆಯಾಗಿ, ಕೆಲವೊಮ್ಮೆ ಐದು ಅಂಕದ ಪ್ರಶ್ನೆಯಾಗಿ ಕೇಳ್ತಾರೆ. ಇವಾಗ ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ನೋಡುವ. ರಾಜ್ಯದ ಕಾರ್ಯಗಳು ತೆರಿಗೆ ವಸೂಲಿ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಏರ್ಪಡಿಸುವುದು, ಜನ ಎರಡು ಜನರ ಜೀವನವನ್ನು ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಉತ್ತಮಗೊಳಿಸುವುದು ಸರಕಾರದ ಮುಖ್ಯ ಗುರಿಯಾಗಿರುತ್ತದೆ. ಮೂರು, ಸರಕಾರವೇ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಿ ಜನತೆಯ ಆರೋಗ್ಯ ರಕ್ಷಣೆಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದು. ನಾಲ್ಕು, ಅನಕ್ಷರತೆ, ನಿರುದ್ಯೋಗ, ಬಡತನದ ನಿರ್ಮೂಲನೆಗೆ ಸರಕಾರವು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು. ಜನರ ಬೇಡಿಕೆಗಳನ್ನು ಈಡೇರಿಸಲು ಶಾಲೆ, ಆಸ್ಪತ್ರೆ, ಇತರ ಸಂಸ್ಥೆಗಳನ್ನು ಸ್ಥಾಪಿಸುವಂಥದ್ದು. ಐದು, ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಗೌರವ ಕೊಡುತ್ತದೆ, ತಾರತಮ್ಯತೆಗೆ ಅವಕಾಶ ಕೊಡುವುದಿಲ್ಲ, ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡುವಂಥದ್ದು. ಆರು, ಬಡವರು ಹಾಗೂ ದುರ್ಬಲರನ್ನು ಕೈಬಿಡದೆ ಅವರ ನೆರವಿಗೂ ಹೋಗ್ತದೆ, ಅವರ ಅಭಿವೃದ್ಧಿಗೂ ಕೂಡ ಅವಕಾಶವನ್ನು ಕಲ್ಪಿಸುವಂಥದ್ದು. ಏಳು, ಸಮಾಜದ ಹಿತದೃಷ್ಟಿಯಿಂದ ಆರ್ಥಿಕ ಹಾಗೂ ಇತರ ಚಟುವಟಿಕೆಗಳನ್ನು ನಿಯಂತ್ರಿಸ್ತದೆ, ಶೋಷಣೆಗೆ ಅವಕಾಶ ಕೊಡುವುದಿಲ್ಲ. ಎಂಟು, ಕಲ್ಯಾಣ ರಾಜ್ಯವು ಮುಕ್ತ ಆರ್ಥಿಕ ವ್ಯವಸ್ಥೆಯ ನೀತಿಗೆ ವಿರೋಧವಾಗಿದೆ, ಅದು ಮಿಶ್ರ ಆರ್ಥಿಕ ವ್ಯವಸ್ಥೆಯೊಂದಿಗೆ ಮುಕ್ತ ಸಮಾಜವನ್ನು ಪ್ರೋತ್ಸಾಹಿಸುತ್ತದೆ. ಅಷ್ಟೇ ಲಕ್ಷಣಗಳಲ್ಲದೆ ಇನ್ನೂ ಕೆಲವು ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಕಲ್ಯಾಣ ರಾಜ್ಯವು ಪ್ರಜಾಸತ್ತಾತ್ಮಕ ತತ್ವವನ್ನು ಆಧರಿಸಿದೆ, ಇದು ಆರ್ಥಿಕ ಅಸಮಾನತೆಗಳನ್ನು ತೊಡೆದು ಹಾಕುವ ಗುರಿ ಹೊಂದಿದೆ. ಮೂರು, ಜನರಿಗೆ ಕನಿಷ್ಠ ಮೂಲಭೂತ ಹಕ್ಕುಗಳ ಭರವಸೆಯನ್ನು ನೀಡುತ್ತದೆ. ಈ ಲಕ್ಷಣದ ಜೊತೆಗೆ ಇದನ್ನು ಕೂಡ ಬರ್ಕೊಳ್ಳಿ ಸ್ನೇಹಿತರೆ. ಅದು ಎಲ್ಲರಿಗೂ ಕನಿಷ್ಠ ಜೀವನ ಮಟ್ಟವನ್ನು, ಎಲ್ಲರಿಗೂ ಸಮಾನ ಅವಕಾಶವನ್ನು ಒದಗಿಸಿಕೊಡುತ್ತದೆ. ಐದು, ಅದು ಅತಿ ವ್ಯಾಪಕ ಕಲ್ಯಾಣ ಚಟುವಟಿಕೆಗಳಾದ ಸಾರ್ವಜನಿಕ ಆರೋಗ್ಯ ವಿಮೆ, ವೈದ್ಯಕೀಯ, ಉದ್ಯೋಗ, ವೃದ್ಧಗೆ ವೃದ್ಧರಿಗೆ, ಅಂಗವಿಕಲರಿಗೆ, ಬಡವರಿಗೆ ಸಹಾಯವನ್ನು ಕೂಡ ಒದಗಿಸ್ತದೆ. ಇವಿಷ್ಟು ಕಲ್ಯಾಣ ರಾಜ್ಯದ ಲಕ್ಷಣಗಳಾಗಿದೆ. ಇನ್ನು ಬರುವಂಥದ್ದು ಕಲ್ಯಾಣ ರಾಜ್ಯದ ಕಾರ್ಯಗಳು. ನಾವು ಅದನ್ನು ಮುಂದಿನ ವಿಡಿಯೋದಲ್ಲಿ ಕಲ್ಯಾಣ ರಾಜ್ಯದ ಕಾರ್ಯಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.